ಹಾಸನಾಂಬ ದೇವಿ ದರ್ಶನ ಇಷ್ಟು ಈಸಿಯಾಗುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. Hi hello friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ರಾಯರ ಸೇವಕ ಮನೋಜ್ ಮಾಡುವ ನಮಸ್ಕಾರ.
ಅಲ್ಲೇ ಅಣ್ಣ ಹೇಳದ್ನಲ್ಲ.
ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ.
ಇಲ್ಲ.
ಈ ವರ್ಷ ಹಾಸನಾಂಬ ದೇವಿ ದರ್ಶನ ಮಾಡಬೇಕು ಅಂತ ಇರೋರು ಈ ವಿಡಿಯೋನ ಪೂರ್ತಿ ನೋಡಿ. ಯಾಕೆ ಅಂದರೆ ನಾವು ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಎಲ್ಲಿ ಯಾವ ಥರ ಟಿಕೆಟ್ ತೊಗೋಬೇಕು, ಯಾವ ಥರ ಹೋಗಬೇಕು, ಯಾವ ಥರ ವ್ಯವಸ್ಥೆ ಮಾಡಿದ್ದಾರೆ ಅಂತ ಈ ವಿಡಿಯೋಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನನ್ನೆಲ್ಲ ಫ್ರೆಂಡ್ಸ್ಗೂ ಹಾಯ್ ಹೇಳಿ ನಾವು ಹೊರಟಿದ್ದೆ ಇವಾಗ ಹಾಸನ್ ಕಡೆಗೆ.
ಕಿರಣ. Hi
ನಾವು ಸರಿಸುಮಾರು ಎಂಟು ಗಂಟೆಗೆ ಮೈಸೂರು ಬಿಟ್ವಿ. ಮೈಸೂರಿಂದ Hassan two hours journey. So ಹಂಗಾಗಿ ಟೆನ್ ಓ ಕ್ಲಾಕ್ಗೆ ರೀಚ್ ಆಗ್ಬೋದು ಅಂತ ಹೊರಟ್ವಿ. ನಾವು ಪಾನಿಪುರಿ ತಿನ್ನೋಣ ಅಂತ ನಿಲ್ಲಿಸಿದ್ವಿ. ಅಲ್ಲೇ ರಾಯರಿದ್ದರು, ಅವ್ರ ದರ್ಶನ ಮಾಡಿಕೊಂಡು ಪಾನಿಪುರಿ ಎಲ್ಲ ತಿನ್ಕೊಂಡು ನಾವೀಗ ಹಾಸನ್ ಕಡೆಗೆ ಹೊರಡ್ತಾ ಇದ್ದೀವಿ. ನಮ್ಮದೆಲ್ಲ ತಿನ್ನೋದಾಗಿದ್ದರು, ಇವರಿಬ್ಬರು ಇನ್ನೂ ತಿಂತಾನೇ ಇದ್ದರು. ನಾವು ಫೈನಲಿ ಹಾಸನ ರೀಚ್ ಆಗೋ ಅಷ್ಟರಲ್ಲಿ ಹತ್ತು ಇಪ್ಪತ್ತಾಗಿತ್ತು. ನಾವು ಹಾಸನ ರೀಚ್ ಆಗೋ ಅಷ್ಟರಲ್ಲಿ ಈ ಕಡೆ ಎಲ್ಲ ತುಂಬ ಮಳೆ ಬಂದಿದೆ. ನಾವು ಬರೋ ದಾರಿಲಿ ಮಳೆ ಏನಿರಲಿಲ್ಲ, ಮಳೆ ಬಂದು ನಿಂತಿದೆ. ಮಳೆ ಬರ್ತಿತ್ತು ಅಂದರೆ ದರ್ಶನ ಮಾಡೋಕ್ಕೆ ತುಂಬ ಹಿಂಸೆ ಆಗ್ತಾಯಿತ್ತು. ಹಾಸನಕ್ಕೆ ಸುಸ್ವಾಗತ ಅನ್ನೋ ಬೋರ್ಡ್ ಮುಂದೆ ಸ್ವಲ್ಪ ಮುಂದೆ ಬಂದರೆ ಶ್ರೀ ಹಾಸನಾಂಬ ದೇವಿ ದರ್ಶನ ಎರಡು ಸಾವಿರದ ಇಪ್ಪತ್ತೈದು ಅಂತ ಬೋರ್ಡ್ ಹಾಕಿದ್ದಾರೆ. ಅದೇ ರೋಡಲ್ಲಿ ಸ್ಟ್ರೈಟ್ ಹೋದರೆ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ನಾವು ರೂಟ್ ಮ್ಯಾಪ್ ಹಾಕಿದ್ರೆ ಲೆಫ್ಟು ರೈಟು ತೋರಿಸ್ತಾ ಇತ್ತು. ಸೊ ಹಂಗಾಗಿ ನಾವು ಲೈಟ್ ಹಾಕಿರೋದನ್ನೇ ನಾವು ಫಾಲೋ ಮಾಡ್ಕೊಂಡು ಹೋದ್ವಿ, ಸ್ಟ್ರೈಟ್ ಹೋದ್ವಿ. ಇಲ್ಲಿ ಪಾರ್ಕಿಂಗ್ಗೆ ವ್ಯವಸ್ಥೆ ಮೂರು ನಾಲ್ಕು ಕಡೆ ಮಾಡಿರೋದ್ರಿಂದ ನಾವು ಎಲ್ಲಿ ನಿಲ್ಲಿಸ್ಬೇಕು ಅಂತ ಗೊತ್ತಾಗದೆ ಅಲ್ಲಿ ಕೇಳಿದ್ವಿ.
ಪಾರ್ಕಿಂಗ್ ಬೋರ್ಡ್ ನೋಡ್ಕೊಳ.
ಸೀದಾ ಹೋಗಿ ದೇವಸ್ಥಾನದ ಹತ್ರನೇ ನಿಲ್ಲಿಸ್ಬೋದು ಅಂತ ಹೇಳಿದ್ರು. ನಾವು ಅದಕ್ಕೆ ಸೀದಾ ಹೋದ್ವಿ. ಫೈನಲಿ ನಾವು ದೇವಸ್ಥಾನದ ಹತ್ರ ಬಂದಿದ್ದೀವಿ.
ಇಲ್ಲಿ ನೋಡೇ ಇಲ್ವಲ್ಲ?
ನಮ್ಮ ಮೈಸೂರು ದಸರಾ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಲೈಟಿಂಗ್ಸ್ ಎಲ್ಲ ಹಾಕಿ.
ದೇವಸ್ಥಾನದ ಹಾಕ್ತೀಯಾ?
ಅದೇ ಥರ ಇಲ್ಲಿ ಹಾಸನಾಂಬ ದೇವಸ್ಥಾನದ ಮೇನ್ ರೋಡು, ಮೇನ್ ಎಂಟ್ರೆನ್ಸು ಈ ಥರ ಎಲ್ಲ ಲೈಟಿಂಗ್ಸ್ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು.
ಕೇಳು, ಕೇಳ್ಬಿಟ್ಟು ಹಾಕಪ್ಪ.
ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ದಸರಾ ನೋಡೋದಕ್ಕೆ, ಲೈಟಿಂಗ್ಸ್ ನೋಡೋದಕ್ಕೆ ಅಂತ ಒಂದು ಸಲನೂ ಒಟ್ಟಿಗೆ ಹೋಗಿದ್ದೇ ಇಲ್ಲ. ಅದಕ್ಕೆ ಈ ಸಲನಾದರೂ ಇವತ್ತಾದ್ರು ಇಲ್ಲಿ ನೋಡ್ಕೊಳ್ಳೋಣ ಅಂತ ಹಾಗೆ ನೋಡು ಕಾರ್ನ ರೈಟ್ ಸೈಡ್ ಪಾರ್ಕ್ ಮಾಡಿ ನಾವಿವಾಗ ದೇವಸ್ಥಾನದ ಕಡೆ ಹೋಗ್ತಾ ಇದ್ದೀವಿ. ನಾವು ಹಾಸನಾಂಬ ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ಬಂದಿರೋದು. ನಮ್ಮ ಹುಡುಗರಿಗೆ ಗೊತ್ತಿರೋದು ಫಸ್ಟ್ ಟೈಮು. ಅವರೇ ದಾರಿ ಗೊತ್ತಿಲ್ಲ, ಅವರು ಇನ್ನೊಬ್ಬರಿಗೆ ಅಡ್ರೆಸ್ ಹೇಳ್ತಾಯಿದ್ರು. ಅದನ್ನೆಲ್ಲ ನೋಡಿಕೊಂಡು ನಾವು ಎಂಟ್ರೆನ್ಸಲ್ಲೇ ಸ್ಟಾರ್ಟಿಂಗಲ್ಲೇ ತಿರುಪತಿ ತಿಮ್ಮಪ್ಪಂದು ಲೈಟಿಂಗ್ಸಲ್ಲಿ ಇದು ಮಾಡಿದರು. ಅದನ್ನು ದರ್ಶನ ಮಾಡ್ಕೊಂಡು ನಾವೀಗ ಹೋಗ್ತಾ ಇದ್ದೀವಿ. ದೇವಸ್ಥಾನ ಇನ್ನೂ ಸ್ವಲ್ಪ ತುಂಬ ಮುಂದೆ ಇದೆ ಅಂತ ಹೇಳಿದ್ರು. ನಾವು ಇಲ್ಲೇ ಕಾರ್ ಪಾರ್ಕ್ ಮಾಡಿಬಿಟ್ಟು ಹೋಗ್ತಾ ಇದ್ದೀವಿ.
ನಾನು ವ್ಲಾಗ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ನಮ್ಮ ಹುಡುಗನ ವ್ಲಾಗ್ ಮಾಡ್ತಾ ಇದ್ದಾನೆ. ಆದರೆ ಆನ್ ಫೇಸ್ ನಾನು ಇದುವರೆಗೂ ಕ್ಯಾಮ್ರಾ ಮುಂದೆ ಬಂದು ಮಾತಾಡಿರಲಿಲ್ಲ. ಸೊ ಹಂಗಾಗಿ ನನಗೆ ಮಾತಾಡೋಕ್ಕೆ ಒಂಥರ, ಸೊ ಅವ್ನು ಮಾತಾಡ್ತಾ ಇದ್ದ ಹಂಗೆ. ಯಾರೆಲ್ಲ ನಮ್ಮ ಸಬ್ಸ್ಕ್ರೈಬರ್ ಇದ್ದೀರೋ ನನ್ನ ಫ್ರೆಂಡ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅವನ I D Chandan Mysuru ಅಂತ. ನಮ್ಮ ಎದುರುಗಡೆ ಕಾಣಿಸ್ತಾ ಇರೋದು ಮುನ್ನೂರು ರೂಪಾಯಿ ಪ್ರವೇಶ ದ್ವಾರ. ನಾವು ಫಸ್ಟು ಧರ್ಮ ದರ್ಶನಕ್ಕೆ ಎಷ್ಟು ಜನ ಇದ್ದಾರೆ, ರಶ್ ಇದ್ದರೆ ಹೋಗೋಕ್ಕಾಗುತ್ತಾ ಇಲ್ವೋ ಅಂತ ಹೇಳಿ ನೋಡೋಣ ಅಂತ ಈಗ ಧರ್ಮ ದರ್ಶನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲೇನಾದ್ರು ರಶ್ ಇತ್ತು ಅಂತಂತಂದರೆ ನಾವು ಮುನ್ನೂರು ರೂಪಾಯಿ ಟಿಕೆಟ್ ತೊಗೊಂಡು ಹೋಗೋಣ ಅಂತ ಮಾತಾಡ್ಕೊಂಡಿದ್ವಿ. ಇವಾಗ ಧರ್ಮ ದರ್ಶನದ ಕಡೆಗೆ ನಾವು ಹೋಗ್ತಾ ಇದ್ವಿ. ದೇವಸ್ಥಾನ ಒಂಬತ್ತನೇ ತಾರೀಕು ಓಪನ್ ಆಗಿರೋದು, ಇಪ್ಪತ್ತ್ಮೂರಕ್ಕೆ ಕ್ಲೋಸ್ ಆಗುತ್ತೆ.
ಗೋಲ್ಡ್ ಕಾರ್ಡ್ ಸರತಿ ಸಾಲು ಅವ್ರದೇ ಬೇರೆ ಇದೆ. ಇಲ್ಲಿ ಟಿಕೆಟ್ ತಗೋಬಹುದು ಅನ್ಸುತ್ತೆ. ಇಲ್ಲಿ ಟಿಕೆಟ್ ತಗೊಳ್ಳೋದು ಇಲ್ಲಿ. ಚಲೋ, ಗೋಲ್ಡ್ ಕಾರ್ಡ್ ಸ್ಪಾನ್ಸರ್ ಸಂಜಯ್ ಮಾಡುದು. ಸಂಜಯ್ ಕರ್ಕೊಂಬಂದಿರೋ ಚಂದು ಆದ್ರೆ ಸ್ಪಾನ್ಸರ್ ಮಾಡ್ತಾ ಇರೋದು ಸಂಜಯ್.
ಇಲ್ಲಿ ಕಾಣಿಸ್ತಾ ಇರೋದು ಸಾವಿರ ರೂಪಾಯಿ ಟಿಕೆಟ್ ತಗೊಳ್ಳೋರಿಗೆ ದರ್ಶನಕ್ಕೆ ಅವಕಾಶ. ಇಲ್ಲಿ ಧರ್ಮ ದರ್ಶನಕ್ಕೆ ಇದರಿಂದ ಇನ್ನು ಮುಂದೆ ಹೋಗಬೇಕು. ಸಾವಿರ ರೂಪಾಯಿ ಟಿಕೆಟ್ ತಗೊಂಡವ್ರಿಗೆ ಮಿನಿಮಮ್ ಫಿಫ್ಟೀನ್ ಮಿನಿಟ್ಸಿಂದ ಟ್ವೆಂಟಿ ಮಿನಿಟ್ಸಲ್ಲಿ ದರ್ಶನ ಆಗುತ್ತೆ ಅಂತ ಹೇಳ್ತಾಯಿದ್ರು. ಮುನ್ನೂರು ರೂಪಾಯಿ ಟಿಕೆಟ್ ತೊಗೊಳ್ಳೋರಿಗೆ ಅರ್ಧ ಗಂಟೆಯಿಂದ ಒಂದು ಗಂಟೆ ಒಳಗಡೆ ದರ್ಶನ ಆಗುತ್ತೆ ಅಂತ ಹೇಳ್ತಾಯಿದ್ರು. ಧರ್ಮ ದರ್ಶನ ಆದರೆ ಮಿನಿಮಮ್ ಫೋರ್ ಫೋರ್ ಅವರ್ಸ್ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾವಿವಾಗ ಧರ್ಮ ದರ್ಶನದ ಕಡೆ ಹೋಗ್ತಾ ಇದ್ದೀವಿ. ಜನ ಯಾವ ಥರ ಇದ್ದಾರೆ ಅನ್ನೋದ್ರ ಮೇಲೆ ನಾವು ಹೋಗ್ತೀವಿ.
ಧರ್ಮ ದರ್ಶನಕ್ಕೆ ಸ್ಟ್ರೈಟ್ ಹೋಗ್ಬೇಕು. ಗೋಲ್ಡ್ ಮತ್ತೆ ಸಾವಿರ ರೂಪಾಯಿ ಟಿಕೆಟ್ ಅವರು ಇಲ್ಲಿ ಇಲ್ಲಿ ತಗೋಬೇಕು.
ಪ್ರತಿಯೊಂದು ದಾರಿಯಲ್ಲೂ ಮಾರ್ಗಸೂಚಿ ಹಾಕಿದ್ದಾರೆ. ಧರ್ಮ ದರ್ಶನಕ್ಕೆ ಸರತಿ ಸಾಲಿಗೆ ದಾರಿ, ಮತ್ತು ಸಾವಿರ ರೂಪಾಯಿಗೆ ದರ್ಶನಕ್ಕೆ ದಾರಿ, ಮುನ್ನೂರು ರೂಪಾಯಿಗೆ ದರ್ಶನಕ್ಕೆ ದಾರಿ ಅಂತ ಪ್ರತಿಯೊಂದೂ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ನನ್ನ ಫ್ರೆಂಡ್ಸು ಪೊಲೀಸವ್ರ ಹತ್ರನೇ ಕೇಳಿದ್ರು ಎಷ್ಟೊತ್ತಾಗುತ್ತೆ ಯಾವ ಥರ ಅಂತ. ಅವ್ರು ಹೇಳಿದ್ರು ಧರ್ಮ ದರ್ಶನಕ್ಕೆ ಹೋದರೆ ತ್ರೀ ಅವರ್ಸಿಂದ ಫೋರ್ ಅವರ್ಸ್ ಆಗುತ್ತೆ ಅಂದರು. ಅದಕ್ಕೆ ನಾವು ನೋಡಿಕೊಂಡು ಹಂಗೆ ಮುಂದೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಈ ಹದಿನೈದು ದಿನ ಟ್ರಾಫಿಕ್ ಪೊಲೀಸವ್ರಿಗೆ ತುಂಬ ಕೆಲಸ ಅಂತ ಹೇಳ್ಬೋದು. ಅವರು ಟ್ರಾಫಿಕ್ನೆಲ್ಲ ಕ್ಲಿಯರ್ ಮಾಡಿಕೊಂಡು ಜನನೆಲ್ಲ ಸಂಭಾಳಿಸ್ತಾರಲ್ಲ, ಅವ್ರಿಗೊಂದು ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದು.
ಎಲ್ಲ ಧರ್ಮ ದರ್ಶನಕ್ಕೆ ತುಂಬಾ ಜನ ಇದ್ದಾರೆ. ಸೊ ನಾವು ಹಂಗಾಗಿ ಮುನ್ನೂರು ರೂಪಾಯಿ ಟಿಕೆಟ್ ತಗೊಂಡು ಹೋಗೋಣ ಅಂತ three hundred rupees ticket counter ಹತ್ರ ಹೋಗ್ತಾ ಇದೀವಿ ಈಗ. ನೋಡಿ, ಇದೆಲ್ಲ ಫುಲ್ಲು ಧರ್ಮ ದರ್ಶನಕ್ಕೆ ಅಂತ ಕ್ಯೂ ಅಲ್ಲಿ ಇರೋದು. ಫುಲ್ ಮಿನಿಮಮ್ ಫೋರ್ ಅವರ್ಸ್ ಆಗುತ್ತಂತೆ.
ದೇವಸ್ಥಾನದ ನೋಡಿ, ಹಾಸನಾಂಬ ಟೆಂಪಲ್ದು. ಇಲ್ಲೇ ಯಾರೆಲ್ಲ ಸ್ಕ್ಯಾನ್ ಮಾಡಿ ಇಲ್ಲೇ ಉಂಡಿ ಹಾಕ್ಬೋದು. ತ್ರೀ ಹಂಡ್ರೆಡ್ ರುಪೀಸ್ದಾ ಟಿಕೆಟ್ ಎಲ್ಲಿ ಕೊಡ್ತಾರೆ? ನಾವು ಇದು ಈ ಲೈನಲ್ಲಿ ಹೋದ್ಮೇಲೆ ಕೊಡ್ತಾರಾ? ಹಾ, ಟಿಕೆಟ್ ಎಲ್ಲಿ ತಗೋಬೇಕು ನಾವೀಗ?
ಇಲ್ಲಿಂದಾನೇ ಹೋಗ್ಬೋದಾ?
ಈಗ ಲೈನಲ್ಲೇ ಹೋಗ್ಬೇಕಾ ನಾವು? ಸರ್, ಇದು ಮುನ್ನೂರು ರೂಪಾಯಿ ಟಿಕೆಟ್ ಎಲ್ಲಿ? ಹಿಂಗ್ ಹಿಂಗೆ ಬರ್ಬೇಕಾ? ಟಿಕೆಟ್ ಎಲ್ಲಿ ಕೊಡ್ತಾರೆ? ಬಟ್ ನಾವು ಲೈನಲ್ಲೇ ಹೋಗ್ಬೇಕಾ? ಓಕೆ.
ಹಾಸನಕ್ಕೆ ಹಿಂದೆ ಸಿಂಹಾಸನಪುರಿ ಎಂದು ಹೆಸರಿತ್ತು.
ಒಬ್ಬೊಬ್ರು ಒಂದೊಂಥರ ಇನ್ಫಾರ್ಮೇಶನ್
ದೇವಿಯರು ನೆಲೆಸಿದ ನಂತರ ಹಾಸನ ಎಂಬ ಹೆಸರು ಬಂದಿತು. ದೇಶ ವಿದೇಶಗಳಲ್ಲಿ ನೆಲೆಸಿರುವ ಪ್ರತಿಯೊಂದು ದೇವಸ್ಥಾನದಂತೆ ಇಲ್ಲಿ ಪ್ರತಿದಿನ ಭಕ್ತರಿಗೆ ದೇವಿಯರ ದರ್ಶನ ಅವಕಾಶ ಇರೋದಿಲ್ಲ. ವರ್ಷಕ್ಕೆ ಕೇವಲ ಹನ್ನೆರಡರಿಂದ ಹದಿಮೂರು ದಿನ ಮಾತ್ರ ಅವಕಾಶ ಇರುತ್ತೆ. ಯಾವತ್ತು ಓಪನ್ ಮಾಡ್ತಾರೆ ಅಂದರೆ ಆಶ್ವಯುಜ ಮಾಸದ ಹುಣ್ಣಿಮೆ ಕಳೆದ ನಂತರ ಬರುವಂತಹ ಗುರುವಾರದಂದು ಬಾಗಿಲನ್ನು ವರ್ಷಕ್ಕೊಂದ್ಸಲ ತೆಗಿತಾರೆ.
ನಾವಿವಾಗ ಹೋಗ್ತಾ ಇರೋದು ಮುನ್ನೂರು ರೂಪಾಯಿ ಟಿಕೆಟಲ್ಲಿ ಹೋಗ್ತಾ ಇದೀವಿ ಇವಾಗ.
ಮತ್ತು ಬಲಿಪಾಡ್ಯಮಿ ಆದ ಮರುದಿನವೇ ದೇವರ ಬಾಗಿಲನ್ನು ಕ್ಲೋಸ್ ಮಾಡ್ತಾರೆ. ವರ್ಷದಲ್ಲಿ ಒಂದು ಸಲ ಓಪನ್ ಆಗೋ ಹಾಸನಾಂಬ ತಾಯಿ ದರ್ಶನ ನಾವು ಒನ್ ಅವರಲ್ಲಿ ಮುಗಿಸಿದ್ವಿ. ಮುನ್ನೂರು ರೂಪಾಯಿನ ಕೌಂಟ್ರ್ ಹತ್ರ ಹೋಗಿ ಟಿಕೆಟ್ಸ್ ತೊಗೊಂಡ್ವಿ. ನೀವು ಇಲ್ಲಿ ಮೂರು ಥರ ದರ್ಶನ ಪಡಿಬೋದು. ಒಂದು ಧರ್ಮ ದರ್ಶನ, ಮತ್ತು ಮುನ್ನೂರು ರೂಪಾಯಿಂದು, ಮತ್ತು ಸಾವಿರ ರೂಪಾಯಿದು. ನಾವು ಬೆಳಿಗ್ಗೆ ಆಫೀಸ್ಗೆ ಹೋಗಬೇಕು ಅಂತ ಧರ್ಮ ದರ್ಶನ ನಿಂತ್ಕೊಳ್ಳೋಕ್ಕಾಗಲ್ಲ, ಏಕೆಂದರೆ ತುಂಬ ರಶ್ ಇತ್ತು, ನಾಲ್ಕು ಅವರ್ ಆಗುತ್ತೆ ಅಂತ ಹೇಳಿದ್ರು. ಸೊ ನಾವು ಹಂಗಾಗಿ ಮುನ್ನೂರು ರೂಪಾಯಿನ ಟಿಕೆಟ್ ತೊಗೊಂಡು ಹೋದ್ವಿ. ನಾವು ಲೈನಲ್ಲಿ ನಿಂತ್ಕೊಂಡಾಗ ಹನ್ನೊಂದು ಗಂಟೆ ಮೂವತ್ತು ನಿಮಿಷ ಆಗಿತ್ತು. ವ್ಯವಸ್ಥೆ ಬಗ್ಗೆ ಹೇಳಬೇಕು ಅಂತಂದರೆ ಯಾವುದೇ ಥರ ನೂಕು ನುಗ್ಲು ಏನೂ ಇರಲಿಲ್ಲ, ಎಲ್ಲ ಆರಾಮಾಗಿ ಹೋಗ್ತಾಯಿದ್ರು. ಮತ್ತು ಅಲ್ಲಿ ಇಲ್ಲಿ ಕುಡಿಯೋ ನೀರು ಮತ್ತು ಶೌಚಾಲಯ ವ್ಯವಸ್ಥೆ ಸಹ ಮಾಡಿದರು. ತುಂಬ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ದೇವಿಯರು ಯಾವ ಥರ ನೆಲೆಸಿದ್ದಾರೆ ಅಂತ ತಿಳ್ಕೊಳ್ಳೋಣ. ಸಪ್ತಮಾತ್ರೆಯರು ಕಾಶಿಯಿಂದ ದಕ್ಷಿಣದ ಕಡೆಗೆ ಆಕಾಶ ಮಾರ್ಗವಾಗಿ ಪ್ರಯಾಣ ಮಾಡುತ್ತಿರುವಾಗ ಹಾಸನದ ಮನೋಹರದ ಸೌಂದರ್ಯಕ್ಕೆ ಮನಸೋತು ಇಲ್ಲಿಯೇ ನೆಲೆ ನಿಂತರು. ಆ ಸಪ್ತಮಾತ್ರೆಯರಾದ ಬ್ರಾಹ್ಮಿದೇವಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿಣಿ, ಇಂದ್ರಾಣಿ ಮತ್ತು ಚಾಮುಂಡಿ ಇವರಲ್ಲಿ ವೈಷ್ಣವಿ ಕೌಮಾರಿ ಮಾಹೇಶ್ವರಿ ದೇವಿಯರು ದೇವಸ್ಥಾನದಲ್ಲಿ ಹುತ್ತದ ರೂಪದಲ್ಲಿ ನೆಲೆಸಿದ್ದಾರೆ. ಅವರು ಯಾವ ಥರ ಹುತ್ತದ ರೂಪದಲ್ಲಿ ನೆಲೆಸಿದ್ದಾರೆ ಅಂತಂದರೆ, ಸುಮಾರು ಹನ್ನೆರಡನೇ ಶತಮಾನದಲ್ಲಿ ಹಾಸನದ ಚನ್ನಪಟ್ಟಣದ ಪಾಳೆಗಾರನಾದ ಶ್ರೀ ಕೃಷ್ಣಪ್ಪ ನಾಯಕರಿಗೆ ಕನಸಿನಲ್ಲಿ ದೇವಿಯು ನಾನು ಇಂತಹ ಜಾಗದಲ್ಲಿ ಹುತ್ತದ ರೂಪದಲ್ಲಿ ನೆಲೆಸಿದ್ದೇನೆ, ನನಗೊಂದು ಗುಡಿಯನ್ನು ಕಟ್ಟಿಸು ಎಂದು ಮಾಯವಾದಳು. ನಂತರ ಪಾಳೆಗಾರರಾದ ಶ್ರೀ ಕೃಷ್ಣಪ್ಪ ನಾಯಕರು ಹುತ್ತದ ರೂಪದಲ್ಲಿ ಗುಡಿಯನ್ನು ಕಟ್ಟಿಸಿದರು. ನಾವು ದೇವಸ್ಥಾನದ ಮುಖ್ಯ ದ್ವಾರದಲ್ಲಿದ್ವಿ. ನಾವು ಮುಂದೆ ಹೋಗ್ತಾ ಇದ್ದೀವಿ. ನಮ್ಮ ಯೂಟ್ಯೂಬ್ ಚಾನೆಲ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಒಳ್ಳೆಯದಾಗಲಿ, ತಾಯಿ ಹಾಸನಾಂಬೆ ಆಯುಷು ಆಯುಷು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂಡ್ವಿ. ನಮಗೆ ಹನ್ನೆರಡು ಮೂವತ್ತಕ್ಕೆ ದರ್ಶನ ಆಯಿತು. ಬೇಜಾರು ವಿಷಯ ಏನು ಅಂದರೆ, ದರ್ಶನಕ್ಕೆ ಸೆಕೆಂಡ್ಸಲ್ಲಿ ಮಾತ್ರ ಅವಕಾಶ ಇರುತ್ತೆ. ನೀವು ಕಣ್ಮುಚ್ಚಿ ಕಣ್ಣು ತೆಗೆಯೋ ಅಷ್ಟರಲ್ಲಿ ನೀವು ಆಚೆ ಇರ್ತೀರ. ದೇವಸ್ಥಾನದ ಸುತ್ತ ಅಂತೂ ಹೂವಿನ ಅಲಂಕಾರ ತುಂಬ ಅದ್ಭುತವಾಗಿತ್ತು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಡೆಕೋರೇಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾಕೆಂದರೆ ವರ್ಷಕ್ಕೆ ಹದಿನೈದು ದಿವಸ ಮಾತ್ರ ಓಪನ್ ಇರೋದ್ರಿಂದ ತುಂಬ ಎಲ್ಲ ಡೆಕೋರೇಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಇದು ಮೇನ್ ಎಂಟ್ರೆನ್ಸು. ಮೇನ್ ಎಂಟ್ರೆನ್ಸಲ್ಲಿ ಸಾವಿರ ರೂಪಾಯಿ ಟಿಕೆಟ್ ತೊಗೊಂಡಿರೋರಿಗೆ ಅವಕಾಶ ಇತ್ತು. ಮುನ್ನೂರು ರೂಪಾಯಿಗೆ ಪಕ್ಕದಲ್ಲಿತ್ತು. ಧರ್ಮ ದರ್ಶನದವ್ರಿಗೂ ಸಹ ಪಕ್ಕದಲ್ಲಿತ್ತು. ನಾವು ಹಂಗೆ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಟಿಕೆಟ್ ತೊಗೊಂಡಿರೋದಕ್ಕೆ ಉಚಿತ ಲಾಡು ಕೊಡ್ತಾರೆ. ಆ ಲಾಡುನ ಕಲೆಕ್ಟ್ ಮಾಡಿಕೊಂಡು ನಾವು ಹೋಗ್ತಾ ಇದ್ದಿದ್ದು ಇವಾಗ ಅನ್ನ ಪ್ರಸಾದ ಇಸ್ಕೊಳ್ಳೋದಕ್ಕೆ. ಅನ್ನ ಪ್ರಸಾದ ಇಸ್ಕೊಳ್ಳೋದಕ್ಕೂ ಸಹ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ಒಂದು ದೊನ್ನೆ ಕೊಟ್ಬಿಟ್ಟು ಅದಕ್ಕೆ ಒಂದು ಸ್ಪೂನ್ ಕೊಡ್ತಾರೆ. ಎಲ್ಲ ತೊಗೊಂಡು ನಾವು ಪ್ರಸಾದ ತೊಗೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು. ಕ್ಯೂ ಸಿಸ್ಟಮ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಹಿಂದೆ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಅದ್ಭುತವಾಗಿತ್ತು. ವ್ಯವಸ್ಥೆ ಎಲ್ಲ ಈ ಸಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವು ಫಸ್ಟ್ ಟೈಮ್ ಬಂದಿರೋದ್ರಿಂದ ನಮಗೆ ಈ ಸಲ ತುಂಬ ಖುಷಿ ಆಯಿತು ವ್ಯವಸ್ಥೆ ಎಲ್ಲ ನೋಡಿ. ಆ ಸ್ಪೂನ್ ಹಾಕೋ. ನಾವು ಪ್ರಸಾದ ತಗೊಂಡು ಪ್ರಸಾದ ತಿಂದ್ಕೊಂಡು ನಾವು ಮುಖ್ಯ ದ್ವಾರ ಒಂದ್ಸಲ ನೋಡ್ಕೊಂಬರೋಣ, ಗೋಪುರ ಒಂದ್ಸಲ ನೋಡೋಣ ಅಂತೇಳಿ ಗೋಪುರ ಕಡೆ ಹೊರಟ್ವಿ. ಗೋಪುರ ಎಲ್ಲ ತುಂಬ ಚೆನ್ನಾಗಿ ಅಲಂಕಾರ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ನಮಗೆ ಆ ಕಡೆಯಿಂದ ಅವಕಾಶ ಇಲ್ಲದ್ರಿಂದ ನಾವು ಆ ಕಡೆ ಹೋಗಿ ನೋಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ನಾವು ಹೊರಗಡೆ ಬಂದಮೇಲೆ ನಾವು ಮತ್ತೆ ಫ್ರಂಟ್ ಸೈಡ್ ಹೋಗಿದ್ವಿ, ನೋಡಿಕೊಂಡು ಬಂದ್ವಿ. ಎಲ್ಲ ಚೆನ್ನಾಗಿ ಅದ್ಭುತವಾಗಿತ್ತು. ಈ ಸಂದರ್ಭದಲ್ಲಿ ಇರುವ ಇನ್ನೊಂದು ವೈಶಿಷ್ಟ್ಯವೇನೆಂದರೆ, ದೇವಸ್ಥಾನದ ಬಾಗಿಲನ್ನು ಮುಚ್ಚುವ ದಿನ ದೇವಿಗೆ ಬಳೆ, ಅರಿಶಿಣ, ಕುಂಕುಮ, ಹೂವು ಮುಂತಾದ ಮಂಗಳದ್ರವ್ಯಗಳನ್ನು ಅರ್ಪಿಸುತ್ತಾರೆ. ನಂದಾದೀಪವನ್ನು ಹಚ್ಚುತ್ತಾರೆ. ಮುಂದಿನ ವರ್ಷ ದೇವಸ್ಥಾನದ ಬಾಗಿಲು ತೆರೆಯುವವರೆಗೆ ಹೂವು ಬಾಡದೆ ನಂದಾದೀಪ ನಂದದ ಹಾಗೆಯೇ ಉರಿಯುತ್ತಿರುತ್ತದೆ. ಆಕಸ್ಮಿಕವಾಗಿ ನಂದಾದೀಪ ಆರಿ ಹೋಗಿದ್ದರೆ, ಹೂವು ಬಾಡೋದ್ರೆ ದೇಶಕ್ಕೆ ಆಪತ್ತು ಅಂತ ಮುನ್ಸೂಚನೆ ನೀಡುತ್ತೆ. ಹೀಗೆ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಅವರ ಹತ್ಯೆಗೀಡಾದ ಸಂದರ್ಭದಲ್ಲಿ ಈ ಆಕಸ್ಮಿಕ ಸಂಭವಿಸಿತ್ತು. ಈ ಥರ ಮುನ್ಸೂಚನೆಯನ್ನು ದೇವಿ ನೀಡ್ತಾಳೆ. ನಾವೀಗ ಮುನ್ನೂರು ರೂಪಾಯಿ ಟಿಕೆಟ್ ಪ್ರವೇಶ ದ್ವಾರದಿಂದ ಎಕ್ಸಿಟ್ ಆದ್ವಿ. ನೀವೇನಾದ್ರು ಧರ್ಮದರ್ಶನಕ್ಕೆ ಹೋಗ್ತೀರಾ ಅಂದರೆ ಈ ಥರ ಈ ಸ್ಟ್ರೈಟ್ ಹೋಗಬೇಕು. ಸಾವಿರ ರೂಪಾಯಿ ಟಿಕೆಟ್ಗೆ ಹೋಗಬೇಕು ಅಂತಂದ್ರೂ ಸ್ಟ್ರೈಟ್ ಹೋಗಬೇಕು. ನಾವು ಹೋಗಿದ್ದು ಮುನ್ನೂರು ರೂಪಾಯಿನ ದರ್ಶನಕ್ಕೆ. ನೀವು ಮನೇಲೇ ಕುತ್ಕೊಂಡು ಟಿಕೆಟ್ನ ಬುಕ್ ಮಾಡ್ಕೋಬೋದು, ಇಲ್ಲ ಅಂದರೆ ಇಲ್ಲಿ ಬಂದು ಸಹ ತಗೋಬೋದು. ನಾನು ಮನೇಲಿ ಕುತ್ಕೊಂಡು ಯಾವ ಥರ ಆನ್ಲೈನಲ್ಲಿ ಬುಕ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟು ಡಿಸ್ಪ್ಲೇ ಮೇಲೆ ಬರ್ತಾ ಇರೋ ನಂಬರ್ಗೆ ಹಾಯ್ ಅಂತ ಟೆಕ್ಸ್ಟ್ ಮಾಡಿ. ಅಲ್ಲಿ ಸ್ವಾಗತ, welcome to Karnataka ಸರ್ಕಾರ, ಹಿಂದೂ ಧಾರ್ಮಿಕ ಎಲ್ಲ ಬರುತ್ತೆ. ಅಲ್ಲಿ ಎಲ್ಲ ಕೇಳಿರೋದಕ್ಕೆ ನೀವು ಕನ್ನಡ ಕ್ಲಿಕ್ ಮಾಡಿ, ಇಲ್ಲ ಇಂಗ್ಲೀಷ್ ಬೇಕಂದ್ರೆ ಇಂಗ್ಲೀಷ್ ಕ್ಲಿಕ್ ಮಾಡಿ. ಕನ್ನಡ ನಾನು ಕನ್ನಡ ಕ್ಲಿಕ್ ಮಾಡಿದ್ದೀನಿ. ನಿಮಗೆ ಟಿಕೆಟ್ ಬುಕ್ ಮಾಡೋದಕ್ಕೆ ಅಷ್ಟೆಲ್ಲ ಆಪ್ಷನ್ಸ್ ಇದೆ, ಯಾವುದು ಸರತಿ ಸಾಲು ಎಲ್ಲ. ನಾನು ಟಿಕೆಟ್ ಬುಕ್ ಮಾಡಿ ಅನ್ನೋದ್ರ ಮೇಲೆ ಟಿಕ್ ಮಾಡಿದ್ದೀನಿ. ನಿಮಗೆ ಮುನ್ನೂರು ರೂಪಾಯಿಂದ ಬೇಕೋ ಸಾವಿರ ರೂಪಾಯಿಂದ ಬೇಕೋ ಟಿಕೆಟ್ ಮೊತ್ತ ಆಯ್ಕೆ ಮಾಡಿ ಅಂತ ಬರುತ್ತೆ. ನಾನು ಮುನ್ನೂರು ರೂಪಾಯಿ ಟಿಕ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಫಾರ್ಮಲ್ಲಿ ಕೆಳಗಡೆ ಫಾರ್ಮ್ ಎಲ್ಲ ಕೊಟ್ಟಿದ್ದಾರೆ, ಅದು ಕೆಳಗಡೆ ಅದು ಫಿಲ್ ಮಾಡಬೇಕು. ಎಲ್ಲ ಓದ್ಕೊಂಡು ಫಾರ್ಮ್ ತೆರೆಯಿರಿ, ಫಾರ್ಮ್ ಓಪನ್ ಮಾಡಿ. ಅದನ್ನ ಅದನ್ನೆಲ್ಲ ಓದ್ಕೊಂಡು ನೀವು ಫಾರ್ಮ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ಮೇಲೆ ನಿಮಗೆ ಈ ಥರ ಬರುತ್ತೆ. ನಿಮ್ಮ ಹೆಸರು, ಎಷ್ಟು ಜನ ಹೋಗ್ತಾ ಇದ್ದೀರಾ ಮತ್ತು ನಿಮ್ಮ ಆಧಾರ್ ಸಂಖ್ಯೆ ಹಾಕಬೇಕು. ನಿಮ್ಮ ಹೆಸರು ಹಾಕಿ ಫಸ್ಟು, ನೀವು ಎಷ್ಟು ಜನ ಹೋಗ್ತಾ ಇದ್ದೀರಾ, ನಾನು ಒಂದು ಅಂತ ತೋರಿಸ್ತಾ ಇದ್ದೀನಿ. ಮತ್ತು ನಿಮ್ಮ ಆಧಾರ್ ಸಂಖ್ಯೆ ಹಾಕಬೇಕು. ನೀವು ಆಧಾರ್ ಸಂಖ್ಯೆ ಹಾಕಿ. ಆಧಾರ್ ಸಂಖ್ಯೆ ಹಾಕಿದ್ಮೇಲೆ ನೀವು ಇಲ್ಲಿ ಪ್ರೊಸೀಡ್ ಅಂತ ಇರುತ್ತೆ, ಮುಂದುವರಿಯಿರಿ, ಮುಂದುವರಿಸಿ. ಅದಾದಮೇಲೆ ನಿಮಗೆ ಫಾರ್ಮ್ ಫಿಲ್ ಮಾಡಿರೋದು ಬರುತ್ತೆ. ನಿಮಗೆ ಯಾವತ್ತು ಯಾವ ಡೇಟಿಗೆ ಬೇಕು ಅಂತ ಹೇಳಿ ಡೇಟ್ ತೋರಿಸುತ್ತೆ ಅಲ್ಲಿ. ನಾನು ನಿಮಗೆ ಎಕ್ಸಾಂಪಲ್ ನಿಮಗೆ ಒಂದು ಡೇಟ್ ತೋರಿಸ್ತಾ ಇದ್ದೀನಿ, ಏಯ್ಟೀನ್ತ್ ತೋರಿಸ್ತಾ ಇದ್ದೀನಿ. ಏಯ್ಟೀನ್ ತೋರಿಸಿದ್ಮೇಲೆ ಬುಕ್ ಮಾಡಿ ಅಂತ ಬರುತ್ತೆ. ಬುಕ್ ಮಾಡಿದ್ಮೇಲೆ ಇಲ್ಲಿ ಮೇಲ್ಗಡೆ ಎಲ್ಲದನ್ನು ನಿಯಮಗಳನ್ನು ಓದ್ಕೊಳ್ಳಿ. ಎಲ್ಲ ಆದಮೇಲೆ ಎಸ್ ಕೊಡಿ, ಹೌದು ಕೊಡಿ. ಎಲ್ಲ ನಿಯಮಗಳನ್ನು ಒಪ್ತೀರಾ ಅಂತ ಹೇಳಿ ಓದ್ಕೊಂಡು ಒಂದು ಸಲ ಹೌದು ಕೊಡಿ. ಹೌದು ಆದಮೇಲೆ ನೆಕ್ಸ್ಟು ಪೇಮೆಂಟ್ಗೆ ಲಿಂಕ್ ಕೊಡ್ತಾರೆ. ಲಿಂಕ್ ಓಪನ್ ಮಾಡಿ. ಲಿಂಕ್ ಓಪನ್ ಮಾಡಿದ ಮೇಲೆ ಪ್ರೊಸೀಡ್ ಟು ಪೇ ಕೊಡಿ. ಪ್ರೊಸೀಡ್ ಟು ಪೇ ಆದಮೇಲೆ ನಿಮ್ಗೆ ಡೀಟೇಲ್ಸ್ ಕೇಳ್ತಾರೆ. ನಿಮ್ಮ ಫೋನ್ ನಂಬರು ಮತ್ತು ನಿಮ್ಮ ಇಮೇಲ್ ಕೇಳ್ತಾರೆ. ನಿಮ್ಮ ಫೋನ್ ನಂಬರು ಮತ್ತು ಇಮೇಲು ಎರಡನ್ನೂ ಫಿಲ್ ಮಾಡಿ. ಎರಡೂ ಫಿಲ್ ಆದಮೇಲೆ ಯು ಪಿ ಐ ಮೇಲೆ ಕ್ಲಿಕ್ ಮಾಡಿ, continue to pay, continue and pay ಕೊಡಿ. ಪೇ ಆದಮೇಲೆ ನಿಮಗೆ ಟಿಕೆಟ್ ಬರುತ್ತೆ. ಅದನ್ನು ನೀವು ಅಲ್ಲಿ ತೊಗೊಂಡೋಗಿ ತೋರಿಸ್ಬೋದು. ನೀವು ಇನ್ ಕೇಸ್ ಏನಾದ್ರು ಆನ್ಲೈನಲ್ಲಿ ಬುಕ್ ಮಾಡೋಕ್ಕೆ ಗೊತ್ತಾಗಲಿಲ್ಲ ಅಂತಂದರೆ ನೀವು ಡೈರೆಕ್ಟ್ ಹೋಗಿ ಟಿಕೆಟ್ನ ತೊಗೋಬೋದು. ಈ ಥರ ಟಿಕೆಟ್ ಅಲ್ಲಿ ಕೊಡ್ತಾರೆ. ನಿಮಗೆ ಟಿಕೆಟ್ ತೊಗೊಂಡ್ರೆ ಒಂದು ಲಾಡು ಸಹ ಅಲ್ಲಿ ಫ್ರೀ ಕೊಡ್ತಾರೆ.
ಈ ಥರ ವ್ಯವಸ್ಥೆ ಮಾಡಿದ್ದಾರೆ ಹಾಸನದಲ್ಲಿ, ತುಂಬ ಚೆನ್ನಾಗಿದೆ ಎಲ್ಲ ವ್ಯವಸ್ಥೆ ಎಲ್ಲ ಈ ಸಲ ಚೆನ್ನಾಗಿ ಮಾಡಿದ್ದಾರೆ ಅಂತ ಎಲ್ಲ ಹೇಳ್ತಾಯಿದ್ರು. ನಾವು ಅದಕ್ಕೆ ಹೋಗಿ ನೋಡ್ಕೊಂಬರೋಣ ಅಂತ ಬಂದ್ವಿ. ಎಕ್ಸ್ಪೀರಿಯೆನ್ಸ್ ಮಾಡ್ಕೊಂಡ್ವಿ, ತುಂಬ ಚೆನ್ನಾಗಿತ್ತು. ದೇವರ ದರ್ಶನನೂ ಅಷ್ಟೇ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು. ಈ ಸಪ್ತಮಾತೆಯರು ಯಾರ್ಯಾರು ಅಂದರೆ ಬ್ರಾಹ್ಮೀದೇವಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿಣಿ, ಇಂದ್ರಾಣಿ ಮತ್ತು ಚಾಮುಂಡಿ. ಇವರಲ್ಲಿ ವೈಷ್ಣವಿ, ಕೌಮಾರಿ, ಮಹೇಶ್ವರಿ ದೇವಿಯವರು ಹುತ್ತದ ರೂಪದಲ್ಲಿ ನೆಲೆಗೊಂಡಿದ್ದಾರೆ. ಹಾಗೂ ವಾರಾಹಿಣಿ, ಇಂದ್ರಾಣಿ, ಚಾಮುಂಡಿ ನಗರದ ಮಧ್ಯಭಾಗದಲ್ಲಿರುವ ದೇವಿ ಕೆರೆಯಲ್ಲಿ ನೆಲೆಸಿದ್ದಾರೆ. ಹಾಗೆಯೇ ಬ್ರಾಹ್ಮಿ ದೇವಿಯು ಹಾಸನದಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರುವ ಕೆಂಚನ ಹೊಸಕೋಟೆಯಲ್ಲಿ ಕೆಂಚಾಂಬೆಯ ಹೆಸರಿನಲ್ಲಿ ನೆಲೆಸಿದ್ದಾಳೆ. ಈ ಥರ ಸಪ್ತಮಾತೆಯರು ನೆಲೆಸಿರುವ ಜಾಗಗಳು ಇವೆಲ್ಲ. ನಾವಿವಾಗ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವೀಗ ಮೈಸೂರು ಕಡೆ ಹೊರಡ್ತಾ ಇದ್ದೀವಿ. ಹಾಸನಾಂಬ ದೇವಿ ದರ್ಶನ ಪಡೆಯೋ ಭಕ್ತರಿಗೆ ವಿಶೇಷ ಸೂಚನೆ ಅಂತ ಹೇಳ್ಬೋದು. ದಿನಾಂಕ ಹದಿನಾರು, ಹದಿನೆಂಟು, ಇಪ್ಪತ್ತೊಂದು ರಾತ್ರಿ ಹನ್ನೆರಡರಿಂದ ಮುಂದಿನ ದಿನ ಮುಂಜಾನೆಯ ಐದು ಗಂಟೆಯವರೆಗೆ ಮತ್ತು ಮಧ್ಯಾಹ್ನ ಎರಡರಿಂದ ಮೂರು ಮೂವತ್ತರವರೆಗೆ ದರ್ಶನ ಇರೋದಿಲ್ಲ. ಯಾಕೆ ಅಂದರೆ ದೇವರಿಗೆ ವಿಶೇಷ ಪೂಜೆ ಅಲಂಕಾರ ಇರುತ್ತೆ. ಅದಕ್ಕೆ ನೀವು ಬರುವವರು ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ. ಈ ದಿನ ಬಿಟ್ಟು ಬೇರೆ ದಿನ ಯಾವುದೋ ದಿನ ಬರೋದಾದರೆ ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ. ಬರೋರು ಬರೋದಾದರೆ ರಾತ್ರಿ ಹತ್ತು ಗಂಟೆಗೆ ಗೇಟ್ ಕ್ಲೋಸ್ ಮಾಡ್ತಾರೆ. ಹತ್ತು ಗಂಟೆ ಮೇಲೆ ಯಾರನ್ನೂ ಬಿಡೋದಿಲ್ಲ ದರ್ಶನಕ್ಕೆ. ಬರೋರು ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ. ನಾವು ಫೈನಲಿ ನಮ್ಮ ಕಾರ್ ಹತ್ರ ಬಂದ್ವಿ. ಎಲ್ಲ ನಮ್ಮ ಕಾರ್ ಹತ್ರ ಬಂದಿದ್ದೀವಿ. ನಾವೀಗ ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ದರ್ಶನ ಎಲ್ಲ ಆದಮೇಲೆ ಎಲ್ಲ ಇವಾಗ ಹೊರಡ್ತಾ ಇದ್ದೀವಿ. ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ನಾವಿವಾಗ ಮೈಸೂರು ಕಡೆಗೆ ಹೋಗ್ತಾ ಇದ್ದೀವಿ. ಇವತ್ತು ಗುರುವಾರ, ನಮ್ಮ ರಾಯರ ಹಾಡು ಕೇಳಿಕೊಂಡು ಹಂಗೆ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಫೈನಲಿ ನಾವು ಮನೆ ಹತ್ರ ಬಂದ್ವಿ.
ಕಿರಣ್ ಬಾಯ್, ಲೋಹಿತ್ ಬಾಯ್, ಸಂಜಯ್ ಬಾಯ್, ಚಂದವ್ರೆ ಬಾಯ್ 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 ಎಲ್ರಿಗೂ bye bye, good night, good night, good night.
ಇದೇ ಥರ ಹೆಚ್ಚಿನ ವೀಡಿಯೋಸ್ಗಾಗಿ ನಮ್ಮ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್.